ನಮಸ್ಕಾರ ಎಲ್ಲರಿಗೂ. ನೀವು ನೋಡ್ತಾ ಇದ್ದೀರಾ Kannada sports official YouTube channel. Gill Abhishek ಶತಕದ ಜೊತೆಯಾಟ. ಇನ್ನು ಪಂದ್ಯದ ಮಧ್ಯೆಯೇ ಪಾಕಿಗಳ ಜಗಳ. But India versus Pakistan super ಫೋರ್ನ complete ಆದ ಹೈಲೈಟ್ಸ್ ಈ ಒಂದು ವಿಡಿಯೋದಲ್ಲಿ ನಾನು ನಿಮ್ಮ ಜೊತೆಗೆ ಚರ್ಚೆ ಮಾಡ್ತಾ ಇದ್ದೀನಿ. ಅದಕ್ಕಿಂತ ಮುಂಚೆ ನೀವೇನಾದರೂ ಇನ್ನೂ ನಮ್ಮ ಒಂದು ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ, ಹಾಗೆ ನಿಮಗೆ ವಿಡಿಯೋ ಇಷ್ಟ ಆಯ್ತಂದರೆ ಒಂದು ಲೈಕ್ ಮಾಡಿ. ನಿನ್ನೆ ಇನ್ನು ನಿನ್ನೆ ನಡೆದ ಅಬುಧಾಬಿ ಅಂಗಳದಲ್ಲಿ ಭಾರತ ವರ್ಸಸ್ ಪಾಕ್ ನಡುವಿನ ಸೂಪರ್ ಫೋರ್ ಪಂದ್ಯದಲ್ಲಿ ಟಾಸ್ ಗೆದ್ದಿದ್ದು ಟೀಮ್ ಇಂಡಿಯಾ ನಾಯಕ ಸ್ಕೈ. ಇದೀಗ ಮತ್ತೊಮ್ಮೆ ನಾವು ಈ ಒಂದು ಪಿಚ್ ಮೇಲೆ ಇಲ್ಲಿ ಬಾಲಿಂಗ್ ಮಾಡ್ತೀವಿ, ಅಂದರೆ ಚೇಸ್ ಮಾಡ್ತೀವಿ ಅಂತ ಡಿಸೈಡ್ ಮಾಡಿದರು. ಅದಕ್ಕೆ ತಕ್ಕಂತೆ ಬ್ಯಾಟಿಂಗ್ ಬಂದಂತಹ ಪಾಕಿಸ್ತಾನ ತಂಡ ಆರಂಭ ಅಷ್ಟೊಂದು ಚೆನ್ನಾಗಿರಲ್ಲ. ಅಂದರೆ ಫಖರ್ ಜಮಾನ್ ಒಂಬತ್ತು ಬಾಲ್ಗೆ ಹದಿನೈದು ರನ್ ಹೊಡೆದು ಔಟ್ ಆದರೆ, ಅಂದರೆ ಇಲ್ಲಿ ಭಾರತ ತಂಡ ಹಾರ್ದಿಕ್ ಪಾಂಡ್ಯ ಅವರ ಮೊದಲ ಓವರ್ನಲ್ಲಿಯೇ ಅಂದರೆ ಮೂರನೇ ಬಾಲ್ನಲ್ಲಿ ಒಂದು ಅಭಿಷೇಕ್ ಶರ್ಮಾ ಅವರು ಕ್ಯಾಚ್ ಬಿಡ್ತಾರೆ. ಅದು ಏನಪ್ಪ ಅಂದರೆ ಫರ್ಹಾನ್ ಅವರ ಒಂದು ಕ್ಯಾಚನ್ನು ಅಭಿಷೇಕ್ ಶರ್ಮಾ ಹಿಡಿಯುವಲ್ಲಿ ವಿಫಲರಾದರು. ಹೀಗಾಗಿ ಸೊನ್ನೆಗೆ ಔಟ್ ಆಗಬೇಕಿದ್ದ ಫರ್ಹಾನ್ ಇಲ್ಲಿ ಐವತ್ತ ಎಂಟು ರನ್ಗಳ ಅದ್ಭುತ ಆಟ ಆಡಿದರು. ಅಂದರೆ ತುಂಬಾ ಕಾಸ್ಟ್ಲಿ ಆದ್ರಂತಾನೆ ಹೇಳ್ಬೋದು. ಇನ್ನು ನಲವತ್ತೈದು ಬಾಲಿಗೆ ಐವತ್ತೆಂಟು ಫರ್ಹಾನ್ ಹೊಡೆದ್ರೆ, ಹದಿನೇಳು ಬಾಲ್ಗೆ ಸೈಮ್ ಇಪ್ಪತ್ತೊಂದು ಹೊಡೆದ್ರೆ, ಮೊಹಮ್ಮದ್ ನವಾಜ್ ಇಪ್ಪತ್ತೊಂದು, ಫಹೀಮ್ ಅಶ್ರಫ್ ಅವರು ಕೊನೆಯಲ್ಲಿ ಬಂದು ಎರಡು ಅಂದರೆ ಎಂಟು ಬಾಲಿಗೆ ಕೇವಲ ಇಪ್ಪತ್ತು ರನ್ ಇವರು ಹೊಡೆದು ಮಿಂಚಿದ್ರು. ಎರಡು ಸಿಕ್ಸ್ ಜೊತೆಗೆ ಒಂದು ಫೋರ್ ಸಹಿತ ಟೂ ಫಿಫ್ಟಿ ಸ್ಟ್ರೈಕ್ ರೇಟ್ನಲ್ಲಿ ಬ್ಯಾಟ್ ಮಾಡಿದರು. ಬಟ್ ಪಾಕ್ ತಂಡದ ವಿರುದ್ಧ ಭಾರತ ಇಲ್ಲಿ ಕ್ಯಾಚಿಂಗ್ನಲ್ಲಿ ಕೂಡ ವೈಫಲ್ಯ ಅನುಭವಿಸಿತು. ಸೈಮ್ ಅಯೂಬ್ ಅವರ ಕ್ಯಾಚ್ ಕೂಡ ಇಲ್ಲಿ ಅಂದರೆ ವರುಣ್ ಚಕ್ರವರ್ತಿ ಬಾಲಿಂಗ್ನಲ್ಲಿ ಸೈಮ್ ಅಯೂಬ್ ಅವರು ಹಿಂದ್ಗಡೆ ಹೊಡೆಯಕ್ಕೆ ಹೋಗಿ ಕುಲ್ದೀಪ್ ಯಾದವ್ ಅವರಿಗೆ ಕೈಯಲ್ಲಿ ಸಿಕ್ಕಿದ ಚೆಂಡು ಜಾರಿತು. ಹೀಗಾಗಿ ಕುಲ್ದೀಪ್ ಯಾದವ್ ಒಂದು ಕ್ಯಾಚ್ ಬಿಟ್ಟು ಇದು ಮಾಡಿದರೆ ಕೊನೆಯಲ್ಲಿ ಅಭಿಷೇಕ್ ಶರ್ಮಾ ಇನ್ನೊಂದು ಕ್ಯಾಚ್ ಅನ್ನ ಇಲ್ಲಿ ಬಿಟ್ಟರು. ಟೋಟಲ್ ಆಗಿ ಭಾರತ ನಿನ್ನೆ ಬಿಟ್ಟದ್ದು ಮೂರು ಕ್ಯಾಚ್. ಬಟ್ ಕ್ಯಾಚ್ ಬಿಟ್ಟರು ಕೂಡ ಭಾರತ ಭರ್ಜರಿಯಾಗಿ ಕಂಬ್ಯಾಕ್ ಮಾಡಿ ಇಲ್ಲಿ ಪಾಕ್ ವಿಕೆಟ್ಗಳ ಬೇಟೆಯಾಡಿತು. ಪಾಕ್ ತಂಡ ಕಂಪ್ಲೀಟ್ ಆಗಿ ಕುಸಿತ ಕಾಣಿತು. ಅಂದ್ರೆ ಪವರ್ ಪ್ಲೇಯಲ್ಲಿ ಪವರ್ ಪ್ಲೇ ಪವರ್ಫುಲ್ ಆಟ ಆಡಿದ ಪಾಕ್ ತಂಡ ಇಲ್ಲಿ ಮತ್ತೊಮ್ಮೆ ಟೀಮ್ ಇಂಡಿಯಾ ವಿರುದ್ಧ ಪವರ್ ಪ್ಲೇ ಆದ ನಂತರ ಅಂದ್ರೆ ಹತ್ತು ಓವರ್ ತನಕ ಪಾಕ್ ರನ್ ರೇಟ್ ಕೂಡ ಇಲ್ಲಿ ಚೆನ್ನಾಗಿತ್ತು. ಬಟ್ ಕಳೆದ ಅಂದ್ರೆ ಮುಂದಿನ ಹತ್ತು ಓವರ್ನಲ್ಲಿ ಪಾಕ್ ತಂಡ ಯಾವುದೇ ರನ್ ಪಡೆಯಲು ಇಲ್ಲಿ ಹರಸಾಹಸ ಪಟ್ಟರು ಕೂಡ ಅದು ಸಾಧ್ಯ ಆಗಲ್ಲ. ಅಂದ್ರೆ ಒಂಥರ ಗ್ರೇಟ್ ಬಾಲಿಂಗ್ ನಮ್ಮ ಟೀಮ್ ಇಂಡಿಯಾ ಪರ ದುಬೆ ಆಗಲಿ ಹಾರ್ದಿಕ್ ಪಾಂಡ್ಯ ಅವರು ಮಾಡಿದರು. ಅಂದ್ರೆ ಪಾಕ್ ತಂಡ ಇಲ್ಲಿ ಒಂದು ಹಂತದಲ್ಲಿ ತೊಂಬತ್ತ ಮೂರಕ್ಕೆ ಎರಡು ವಿಕೆಟ್ನ ಕೇವಲ ಹತ್ತು ಪಾಯಿಂಟ್ ಮೂರು ಓವರ್ಗಳಲ್ಲಿ ಕಳೆದುಕೊಂಡಿತ್ತು. ಬಟ್ ಅಲ್ಲಿಂದ ಭಾರತ ಕಮ್ಬ್ಯಾಕ್ ಮಾಡಿ ನೋಡ್ಬೋದು. ಬಟ್ ಕೇವಲ ನಮ್ಮ ಟೀಮ್ ಇಂಡಿಯಾ ನೂರ ಎಪ್ಪತ್ತ ಎರಡಕ್ಕೆ ಇಲ್ಲಿ ಪಾಕ್ ತಂಡವನ್ನು ಕಟ್ಟಿ ಹಾಕಿದೆ ಅಂದರೆ ತಪ್ಪಾಗಲ್ಲ. ಕೊನೆಯದಾಗಿ ಪಾಕಿಸ್ತಾನ ತಂಡ ನಿಗದಿತ ಇಪ್ಪತ್ತೋವರ್ಗೆ ನೂರ ಎಪ್ಪತ್ತೊಂದಕ್ಕೆ ಐದು ವಿಕೆಟ್ ಕಳೆದುಕೊಳ್ತು. ಅಂದರೆ ಒಂದು ಹಂತದಲ್ಲಿ ವಿಕೆಟ್ ಪಡೆಯಲು ಭಾರತ ಹರಸಾಹಸ ಪಡಬೇಕಾದ್ರೆ Suryakumar yadav ಅವರು ಕೂಡ ಇಲ್ಲಿ ಡ್ರಿಂಕ್ಸ್ ಬ್ರೇಕ್ನಲ್ಲಿ ಒಂದು ಮ್ಯಾಜಿಕ್ ಮಾಡಿದರು. ಶಿವಮ್ ದೂಬೆ ಅವರ ಕೈಯಲ್ಲಿ ಬೌಲಿಂಗ್ ಮಾಡಿಸಿ ಕೇಳಿ, ಬಟ್ ಆ ಒಂದು ಮೊದಲ ಓವರ್ನಲ್ಲಿ ಶಿವಮ್ ದುಬೆ ವಿಕೆಟ್ ಅನ್ನು ಕೂಡ ಇಲ್ಲಿ ಸೈಮ್ ಅವ್ರದ್ದು ಪಡ್ಕೊಂಡ್ರು. ಈ ಒಂದು ಹಂತದಲ್ಲಿ ಭಾರತದ ಪರ ಹಾರ್ದಿಕ್ ಪಾಂಡ್ಯ ಅವರು ಮೊದಲ ವಿಕೆಟ್ ಪಡ್ಕೊಂಡ್ರೆ, ಇನ್ನು ಕೊನೆಯದಾಗಿ ಕುಲ್ದೀಪ್ ಯಾದವ್ ಒಂದು, ಅದೇ ತರ ಶಿವಮ್ ದುಬೆ ಎರಡು ವಿಕೆಟ್ ಬೇಟೆಯಾಡಿದರು. ಇಲ್ಲಿ ದುಬಾರಿಯಾಗಿದ್ದು ನಮ್ಮ trump card bowler Jasprit Bumrah. But Jasprit Bumrah ಈ ತರ ನಾವು ಬಾಲಿಂಗ್ ಅವ್ರ ಕಡೆಯಿಂದ ನೋಡೇ ಇರಲಿಲ್ಲ. ಇಲ್ಲಿ ಜಸ್ಪ್ರೀತ್ ಬುಮ್ರಾ ನಾಲ್ಕು ಓವರ್ಗೆ ನಲವತ್ತೈದು ರನ್ ಬಿಟ್ಟುಕೊಟ್ಟು ಲೆವೆನ್ ಪಾಯಿಂಟ್ ಟ್ವೆಂಟಿ ಫೈವ್ ಎಕಾನಮಿಯಲ್ಲಿ ನಿನ್ನೆ ಬಾಲ್ ಮಾಡಿದ್ರು ಅಂದರೆ ಒಂಥರ ಕೇಳೋಕೆನೆ ಇದು ಬೇಜಾರು. ಹೀಗಾಗಿ ಜಸ್ಪ್ರೀತ್ ಬುಮ್ರಾ ಅವರು ನಿನ್ನೆ ಪರ್ಫಾರ್ಮೆನ್ಸ್ ಬರಲಿಲ್ಲ. ಯಾಕಂದರೆ ಪಾಕಿಸ್ತಾನ್ ಬ್ಯಾಟರ್ಗಳು ಬುಮ್ರಾ ಅವರಿಗೆ ಮೇ ಬಿ ಟಾರ್ಗೆಟ್ ಮಾಡಿದ್ರು ಅಂತ ನನಗನಿಸ್ತು. ಬಟ್ ಸ್ಪಿನ್ ಬಾಲಿಂಗು ಕೂಡ ನಿನ್ನೆ ಚೆನ್ನಾಗಿ ಆಡಿದ್ರು. ಶಿವಮ್ ದುಬೆ ಇಲ್ಲಿ ಪಾಕಿಸ್ತಾನ ತಂಡವನ್ನು ಕಟ್ಟಿ ಹಾಕಿದ್ರು. ಬಟ್ ಈ ಒಂದು ನೂರ ಎಪ್ಪತ್ತೆರಡು ರನ್ಗಳ ಟಾರ್ಗೆಟ್ ಬೆನ್ನತ್ತಿದ ಭಾರತ ತಂಡ ಇನ್ನು ಆರಂಭದಲ್ಲಿ ಭಾರತ ತಂಡ ಮೊದಲನೇ ಬಾಲ್ಗೆ ಇಲ್ಲಿ ಅಭಿಷೇಕ್ ಶರ್ಮಾ ಅವರ ಒಂದು ಸಿಕ್ಸ್ ನಾವು ಹಿಂದ್ಗಡೆಯಿಂದ ಶಹೀನ್ ಶಾ ಆಫ್ರಿದಿಗೆ ಬಾರಿಸಿದ್ರು. ಬಟ್ ನಾವು ಈಗ ಹೊಡೆಯೋಕೆ ಬಂದಿದ್ದು ಅಂತ ಇಲ್ಲಿ ಆರಂಭಿಕ ಜೋಡಿ ಇಬ್ಬರು ತೋರಿಸ್ಕೊಟ್ರು. ಇಬ್ಬರು ಕೂಡ ಚೆನ್ನಾಗಿ ಗಿಲ್ ಮತ್ತು ಅಭಿಷೇಕ್ ಶರ್ಮಾ ಅವರ ಜೋಡಿ ಒಂದು ಅದ್ಭುತ ಇನ್ನಿಂಗ್ಸ್ ಆಟವಾಡಿ ಶತಕಗಳ ಜೊತೆ ಆಟವನ್ನ ಇವರು ಆಡ್ತಾರೆ. ಐವತ್ತೊಂಬತ್ತು ಬಾಲ್ಗೆ ನೂರ ಐದು ರನ್ ಇವರ ಪಾರ್ಟ್ನರ್ಶಿಪ್ ಆಗಿತ್ತು. ಬಟ್ ಈ ಒಂದು ಪಾರ್ಟ್ನರ್ಶಿಪ್ ಅನ್ನ ಬ್ರೇಕ್ ಮಾಡಿದ್ದು ಫಹೀಮ್ ಅಶ್ರಫ್ ಅವರು shubman gill ಅವರನ್ನ ಬೋಲ್ಡ್ ಮಾಡುವ ಮುಖಾಂತರ ಇಲ್ಲಿ ಮೊದಲ ವಿಕೆಟ್ ಪಾಕ್ ತಂಡಕ್ಕೆ ತಂದುಕೊಟ್ರೆ, ತದನಂತರ ಬಂದ ಸ್ಕೈ ಅವರು ಕೂಡ ಇಲ್ಲಿ ಬೇಗನೆ ಮೂರು ಬಾಲ್ಗೆ ಔಟ್ ಆಗ್ತಾರೆ. ಅಂದ್ರೆ ಅಭಿಷೇಕ್ ಶರ್ಮಾ ಮತ್ತು ತಿಲಕ್ ವರ್ಮಾ ಅವರ ಜೋಡಿ ಇಲ್ಲಿ ಹದಿನೇಳು ರನ್ ಆಗದಿರ್ಬೇಕಾದ್ರೆ ಅಭಿಷೇಕ್ ಶರ್ಮಾ ಕೂಡ ಇಲ್ಲಿ ಔಟ್ ಆದರು. ಅಭಿಷೇಕ್ ಶರ್ಮಾ ಅವರ ಹಾಫ್ ಸೆಂಚುರಿ ಕೂಡ ಈ ಒಂದು ಪಂದ್ಯದಲ್ಲಿ ನಾವು ನೋಡಿದ್ವಿ. Abrar ಅಹಮದ್ ಅವರ ಬಾಲಿಂಗ್ನಲ್ಲಿ ಹ್ಯಾರಿಸ್ ರೌಫ್ಗೆ ಕ್ಯಾಚ್ ಕೊಟ್ಟು ಅಭಿಷೇಕ್ ಶರ್ಮಾ ಒಂದರಲ್ಲಿ ಔಟ್ ಆದರೆ ಇಲ್ಲಿ ಸಂಜು ಸ್ಯಾಮ್ಸನ್ ಕೂಡ ನೆಕ್ಸ್ಟ್ ಬಂದು ಹ್ಯಾರಿಸ್ ರೌಫ್ ಅವರ ಬಾಲ್ನಲ್ಲಿ ಕ್ಲೀನ್ ಬೌಲ್ಡ್ ಆದರು. ಕೊನೆಯದಾಗಿ ತಿಲಕ್ ವರ್ಮಾ ಅವರ ಇನ್ನಿಂಗ್ಸ್ ನಾವಿಲ್ಲಿ ನೋಡ್ತಾ ಹೋದ್ರೆ ಕೇವಲ ಹತ್ತೊಂಬತ್ತು ಬಾಲ್ಗೆ ಅಜೇಯ ಮೂವತ್ತು ಹೊಡೆದು, ಹಾರ್ದಿಕ್ ಪಾಂಡ್ಯ ಕೂಡ ಏಳು ಬಾಲ್ಗೆ ಏಳು ಹೊಡೆದು ಇಲ್ಲಿ ಟೀಮ್ ಇಂಡಿಯಾವನ್ನ ಗೆಲುವಿನ ದಡ ಸೇರಿಸಿದ್ರು. ಬಟ್ ಟೀಮ್ ಇಂಡಿಯಾ ಅದ್ಭುತವಾದ ಗೆಲುವನ್ನ ಇಲ್ಲಿ ಪಾಕ್ ತಂಡದ ವಿರುದ್ಧ ಮಾಡಿದೆ. ಸೂಪರ್ ಫೋರ್ನಲ್ಲಿ ಭಾರತ ತಂಡ ಪಂದ್ಯದಲ್ಲಿ ಪಾಕಿಸ್ತಾನನ ಬಗ್ಗು ಬಡಿದಂತಾನೆ ನಾವು ಹೇಳ್ಬೋದು. ನಿನ್ನೆ ಪಾಕಿಸ್ತಾನ ತಂಡ ಕೂಡ ಇಲ್ಲಿ ಎರಡರಿಂದ ಮೂರು ಕ್ಯಾಚನ್ನ ಟೀಮ್ ಇಂಡಿಯಾ ಅವರದ್ದು ಬಿಟ್ಟರು. ಅಭಿಷೇಕ್ ಶರ್ಮಾ ಅವರದೇ ಎರಡು ಕ್ಯಾಚ್ ಇಲ್ಲಿ ಬಿಟ್ಟರು. ಹೀಗಾಗಿ ಪಾಕ್ ತಂಡ ಈ ಒಂದು ಪಂದ್ಯವನ್ನ ಇಲ್ಲಿ ಸೋಲ್ತು. ಆರು ವಿಕೆಟ್ನಿಂದ ನಾವು ಈ ಒಂದು ಪಂದ್ಯ ಗೆಲ್ಲುವ ಮುಖಾಂತರ ಇತಿಹಾಸವನ್ನ ಭಾರತ ಮತ್ತೊಮ್ಮೆ ಪಾಕಿಗಳ ವಿರುದ್ಧ ಬರೆದಿದೆ. ಇತ್ತೀಚೆಗೆ ಒಂದು ಇನ್ಸ್ಟಾಗ್ರಾಮ್ ಸ್ಟೋರಿ ಕೂಡ ನಾನಿಲ್ಲಿ ನೋಡಿದೆ. ಆ ಒಂದು ಸ್ಟೋರಿಲಿ ಏನಪ್ಪ ಅಂದ್ರೆ ಈಗ ನೋಡ್ಬೋದು, ಅಂದ್ರೆ ಹ್ಯಾರಿಸ್ ರೌಫ್ ಆಗಲಿ, ಶಹೀನ್ ಶಾ ಆಫ್ರಿದಿ ಆಗಲಿ, ನಸೀಂ ಶಾ ಈ ಮೂವರನ್ನ ನಮ್ಮ ಸಚಿನ್ ತೆಂಡೂಲ್ಕರ್ ಅವರು ಎದುರಿಸಿದರೆ ಹಂಡ್ರೆಡ್ ಹೊಡಿತಿರಲಿಲ್ಲ ಅಂತ ಒಂದು ಪೋಸ್ಟ್ ಬಂದಿತ್ತು. ಆ ಒಂದು ಪೋಸ್ಟ್ಗೆ ಒಂದು ಕಮೆಂಟ್ಗಳು ಕೂಡ ಸಿಕ್ಕಾಪಟ್ಟೆ ಬಂದಿದ್ದು. ನನ್ನ ಪ್ರಕಾರ ಆ ಒಂದು ಪೋಸ್ಟ್ಗೆ ಏನಪ್ಪ ಅಂದರೆ ಒಂದು ಇನ್ ಕೇಸ್ ತೆಂಡೂಲ್ಕರ್ ಏನಾದರೂ ಇದ್ದಿದ್ರೆ ಹ್ಯಾರಿಸ್ ರೌಫ್ ಆಗಲಿ, ಶಹೀನ್ ಶಾ ಆಫ್ರಿದಿ ಆಗಲಿ, ಇನ್ನು ನಸೀಂ ಶಾ ಅವರ ಕೆರಿಯರ್ ಅಂತ್ಯ ಆಗುತ್ತಿತ್ತು ಅಂತ ನನ್ನ ಒಂದು ಅನಿಸಿಕೆಯಾಗಿದೆ. ಯಾಕೆಂದರೆ ತೆಂಡೂಲ್ಕರ್ ಅವರು ಆ ಕಾಲದಲ್ಲಿ ಶೋಯಬ್ ಅಖ್ತರ್ ಅವರ ಬಾಲ್ನಲ್ಲಿ ನಾಯಿ ಹೊಡೆದಂಗೆ ಹೊಡಿತಿದ್ರು. ಬಟ್ ಇವರು ಯಾವ ಲೆಕ್ಕ ಅಂತ ನಾವು ಫಸ್ಟ್ ಹೇಳ್ಬೋದು. ಇವರಿಗೆ ಕೊಹ್ಲಿ ಏನಂತ ಗೊತ್ತು. ಅದೇ ಥರ ಇಲ್ಲಿ ತೆಂಡೂಲ್ಕರ್ನ ಕೆಣಕಕ್ಕೆ ಹೋಗಿ ಇವರೇ ತಮ್ಮ ಕಾಲ್ ಮೇಲೆ ಇಲ್ಲಿ ಚಪ್ಪಡಿ ಹಾಕೊಂಡ್ರು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ಪಂದ್ಯ. ಅಂದರೆ ಈ ಒಂದು ಪಂದ್ಯದಲ್ಲಿ ಅಭಿಷೇಕ್ ಶರ್ಮಾ ಆಗಲಿ, ಗಿಲ್ಗೆ ಇಲ್ಲಿ ಹ್ಯಾರಿಸ್ ರೌಫ್ ಕೂಡ ಸ್ಲೆಡ್ಜಿಂಗ್ ಮಾಡಿದರು. ಬಟ್ ಆ ಒಂದು ಸ್ಲೆಡ್ಜಿಂಗ್ ಏನಪ್ಪ ಅಂದರೆ ಗಿಲ್ಗೆ ತಾಗಲೇ ಇಲ್ಲ. ಅಂದರೆ ಶಹೀನ್ ಶಾ ಆಫ್ರಿದಿ ಅವರ ಬಾಲಿಂಗ್ನಲ್ಲಿ ಒಂದು ಅದ್ಭುತವಾಗಿ ಫೋರ್ ಹೊಡೆಯುವ ಮುಖಾಂತರ ಅದಕ್ಕೆ ಗಿಲ್ ಬ್ಯಾಟ್ ಅಂತಾನೆ ಉತ್ತರ ಕೊಟ್ಟರೆ, ಈ ಕಡೆ ಅಭಿಷೇಕ್ ಶರ್ಮಾ ಕೂಡ ಹ್ಯಾರಿಸ್ ರೌಫ್ ಅವರಿಗೆ ಹೊಡಿತಾ ಇದ್ರು. ಅಂದರೆ ಕೊನೆಯದಾಗಿ ಅಭಿಷೇಕ್ ಶರ್ಮಾ ಅವರ ಕ್ಯಾಚ್ ಹಿಡಿದ್ರ ಮುಖಾಂತರ ಹ್ಯಾರಿಸ್ ರೌಫ್ ಅವರು ಇಲ್ಲಿ ಒಂದು ಅದಕ್ಕೆ ಅಂತ್ಯ ಹಿಡಿದ್ರು. ಅಭಿಷೇಕ್ ಶರ್ಮಾ ಅವರ ಇನ್ನಿಂಗ್ಸ್ ಏನಪ್ಪ ಅಂದರೆ ಪಾಕಿಸ್ತಾನ ಡಮಾರ್ ಆಗಿದೆ ಅಂತ ಹೇಳ್ಬೋದು. ಐದು ಸಿಕ್ಸ್ ಜೊತೆಗೆ ಆರು ಫೋರ್ ಸಹಿತ ಒನ್ ಏಯ್ಟಿ ನೈನ್ ಸ್ಟ್ರೈಕ್ ರೇಟ್ನಲ್ಲಿ ಅವರು ಬ್ಯಾಟ್ ಮಾಡಿದರು. ಇದು ಏನಪ್ಪ ಅಂದರೆ ಇಂಡಿಯಾ ವರ್ಸಸ್ ಪಾಕಿಸ್ತಾನ ನಡುವಿನ ರಣರೋಚಕ ಹೈಲೈಟ್ಸ್ ಆಗಿದೆ. ಈ ಒಂದು ವಿಡಿಯೋ ನಿಮಗೆ ಹೇಗೆ ಅನಿಸ್ತಂತ ಕಮೆಂಟ್ ಬಾಕ್ಸಲ್ಲಿ ಕಮೆಂಟ್ ಮಾಡಿ. ಹಾಗೆ ಇದೇ ತರಹದ ಸ್ಪೋರ್ಟ್ಸ್ ಮಾಹಿತಿಗಾಗಿ ತಪ್ಪದೆ ನಮ್ಮ ಒಂದು Kannada Sports Official YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿ. Thank you.